ನಮಸ್ಕಾರ ವೀಕ್ಷಕರೇ, ONSPOT Newsಗೆ ಸ್ವಾಗತ. ನಾನು ಸಂಗೀತ. ಪ್ರಧಾನಿ ನರೇಂದ್ರ ಮೋದಿ ಅವರ 75ನೇ ಜನ್ಮದಿನದ ನಿಮಿತ್ತವಾಗಿ ಸೆಪ್ಟೆಂಬರ್ 17ರ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನದಂದು ಕಲಬುರಗಿಯಲ್ಲಿ ಬೃಹತ್ ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿದೆ ಎಂದು ಕಲಬುರಗಿ ನಗರದ ಬಿಜೆಪಿ ಅಧ್ಯಕ್ಷ ಚಂದು ಪಾಟೀಲ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸೆಪ್ಟೆಂಬರ್ 17ರಂದು ನಗರದ ಪಬ್ಲಿಕ್ ಗಾರ್ಡನ್ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಉದ್ಯೋಗ ಮೇಳ ಹಮ್ಮಿಕೊಳ್ಳಲಾಗಿದೆ. ಇನ್ನು ಈ ಉದ್ಯೋಗ ಮೇಳದಲ್ಲಿ ಪ್ರಮುಖ ಕಂಪನಿಗಳು ಭಾಗಿಯಾಗಲಿವೆ. ಆದ ಕಾರಣ ಕಲಬುರಗಿ ಜಿಲ್ಲೆಯ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಇವತ್ತಿನ ದಿವಸ ನಾವು ಇದೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ. ಕಲಬುರಗಿನಾಗ 17 ಸೆಪ್ಟೆಂಬರಿಗೆ ವಿಮೋಚನಾ ದಿವಸ ಇದೆ. ಅದೇ ಥರ ನಮ್ಮ ನೆಚ್ಚಿನ ನಾಯಕರು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವ್ರ ಬರ್ಡೇ ಅದ. ಇವು ಎರಡು ಕಾರ್ಯಕ್ರಮ ನಿಮಿತ್ತ ನಾವೊಂದು ಮೋದಿ ಅಟ್ 75 ರೋಜ್ಗಾರ್ ಮಹೋತ್ಸವ್ ಒಂದು ಜಾಬ್ ಫೇರ್ ಹೊಂದ್ಕೊಂಡಿದ್ದೆವು. ಈ ಒಂದು ಜಾಬ್ ಫೇರ ನಮಗೆ ಕಳೆಯೋದು ಒಂದು 2 ವರ್ಷ ಹಿಡಿದು ಮಾಡ್ಬೇಕಂತಂಥೇಳಿ ನಾವು ಪ್ರಯತ್ನ ಮಾಡ್ತಾ ಇದ್ದೆವು. ಬಟ್ ಟೈಮ ಕೂಡಿ ಅವಕಾಶ ಕೂಡಿ ಈ ಒಂದು ಸಂದರ್ಭದನಾಗ ನಮಗೆ ಒಳ್ಳೇದು ಅನಿಸ್ತು. ಈ ಸತಿ ಇದೇ ಒಂದು ಮೋದಿಜಿಯವ್ರ ಬರ್ಡೇ ದಿವಸ ಮತ್ತು ವಿಮೋಚನಾ ದಿವಸ ಲಾಂಚ್ ಮಾಡಮತ್ತಂಥೇಳಿ ನಾವು ಈ ಒಂದು ಜಾಬ್ ಫೇರ್ ಹೆಸರು ಮೋದಿ ಅಟ್ 75 ರೋಜ್ಗಾರ್ ಮಹೋತ್ಸವ ಅಂತಂಥೇಳಿ ನಾವು ಕಲಬುರಗಿನಾಗ 17 ಸೆಪ್ಟೆಂಬರಿಗೆ ಲಾಂಚ್ ಮಾಡಿದೆವು, ಮಾಡ್ತಾಯಿದ್ದೆವು. ಅದಕ್ಕೆ ಈ ಒಂದು ಕಾರ್ಯಕ್ರಮ, ಈ ಜಾಬ್ ಫೇರ್ ನಾವು ಯಾಕೆ ಮಾಡ್ಬೇಕಂತಂತೇಳಿ ಅನ್ಕೊಂಡಿದ್ದೇವೆ ಅಂತಂದರೆ ಒಂದು ಫ್ಯೂ ಸ್ಟ್ಯಾಟಿಸ್ಟಿಕ್ಸ್ ಮಾಡಿದೆವು. ಆ ಸ್ಟ್ಯಾಟಿಸ್ಟಿಕ್ಸ್ ನಮಗೆಲ್ಲರಿಗೆ ಮಾಹಿತಿ ಹೇಳಕ್ಕೆ ಬಯಸ್ತೀನಿ. ಗುಲ್ಬರ್ಗಾನಾಗ per capita income is 1,24,000 per year, compare to Bangalore 6,20,000 per year. So ಭಾಳ ದೊಡ್ಡ ಗ್ಯಾಪ್ ಇದೆ ಕಲಬುರ್ಗಿ ಜನಗೆ ಮತ್ತು ಮೆಟ್ರೋಗೆ, ಅದು ನ್ಯಾಚುರಲ್ ಆಗಿದೆ. 53% ಕಲಬುರಗಿನಾಗ people are directly indirectly relied on agriculture income. 37% families are BPL in Kalaburagi district. Youth migration ಹೆಚ್ಚಿಗೆ ಇಲ್ಲಿ ನೌಕರಿ ಇಲ್ಲ ಅಂತಂಥೇಳಿ ಬಾಂಬೆ, ಪೂನಾ, ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ ಅವರು. ಮುಂಚೆ ಇಲ್ಲಿ 300 ದಾಲ್ ಮಿಲ್ ಇದ್ದು, 300 ದಾಲ್ ಮಿಲ್ ಕ್ಲೋಸ್ ಆಗಿದೆ. ಅದರ್ಲಿಂತಲೂ ಒಂದು ದೊಡ್ಡ ಡ್ರಾಬ್ಯಾಕ್ ಆಗಿ ಜಾಬ್ ಸಿಗ್ತಾ ಇಲ್ಲ ಇಲ್ಲಿ. ಓನ್ಲಿ 18% ಇರಿಗೇಟೆಡ್ ಲ್ಯಾಂಡ್ ಅದ ಕಲಬುರಗಿನಾಗ compare to other districts. Women work force participation ನಮ್ಮ ಟೋಟಲ್ ಜಿಲ್ಲೆನಾಗ 32% ಅಷ್ಟೇ ಇದೆ. Industry share, income from industry or job is only 15% ನಮ್ಮ ಕಲಬುರಗಿನಾಗ. ಡಿಸ್ಪೈಟ್ ಆರ್ಟಿಕಲ್ 371 ಇದ್ದಿದ್ದು ಆದ್ರೇನು ಇಲ್ಲಿ ಹೆಚ್ಚಿಗೆ ಬೆನಿಫಿಟ್ ನಮ್ಮವ್ರಿಗೆ ಸಿಗ್ತಾ ಇಲ್ಲ. ಅದಕ್ಕೆ ನಾವೊಂದು ಈ ಪ್ಲ್ಯಾಟ್ಫಾರ್ಮ್ನಾಗ ಏನೋ ಒಂದು ಪ್ರಯತ್ನ ಮಾಡಿ ಕಲಬುರಗಿ ಜನಾಗ ನಮ್ಮ ವತಿಲಿಂದ ನಮ್ಮ ಟೀಮ್ಲಿಂದ ನಾವೊಂದು ಮಾಡಮತ್ತಂತ ಅಂಥೇಳಿ ನಾವೊಂದು ಪ್ಲ್ಯಾನಿಂಗ್ ಮಾಡಿ ಈ ಒಂದು ಜಾಬ್ ಫೇರ್ ಮಾಡ್ತಾ ಇದ್ದೇವೆ. ಸ್ಪೆಷಲಿ ಜಾಬ್ ಫೇರ್ನಾಗ ಒಂದೇನು ಇದೆ ಅಂತಂತಂದರೆ, for SC, ST boys and girls ಅವ್ರ ಸಲಕ ಅಪೋಲೋ ಮೆಡಿಸ್ಕಿಲ್ಸ್ ಅಂತ ಅಂಥೇಳಿ company, assistant nurse only for SC, ST candidates, ladies and gents at the age of 18 to 35. ಅವ್ರಿಗೆ ಫ್ರೀ ಟ್ರೈನಿಂಗ್ ಮಾಡ್ತಾರೆ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬ್ಸ್ಟೆಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.